ಎಲ್ಲರೂ ಮಕ್ಕಳಿಗೆ ಈ ನಡುವೆ ಎಕ್ಸಾಮ್ ನಡೀತಾ ಇದೆ ಮತ್ತು ಅವರು ಎಕ್ಸಾಮಲ್ಲಿ ಚೆನ್ನಾಗಿ ಮಾಡಬೇಕು ಮತ್ತು ಮಾರ್ಕ್ಸ್ ಚೆನ್ನಾಗಿ ಬರಬೇಕು ಅಂತ ಎಲ್ಲ ತಂದೆ ತಾಯಿರಿಗೂ ಆಸೆ ಇರುತ್ತಲ್ವ. ಸೊ ಈ ಬೋರ್ಡ್ ಎಕ್ಸಾಮ್ಸ್ ಟೈಮ್ಸಲ್ಲಿ ಎಸ್ಪೆಷಲಿ ತುಂಬ ಸ್ಟ್ರೆಸ್ ಆಗಿರುತ್ತೆ ಮಕ್ಕಳಿಗೆ, ಓದಿರೋದು ಏನೂ ಜ್ಞಾಪಕ ಇರೋದಿಲ್ಲ ಮತ್ತು ಕಾನ್ಸಂಟ್ರೇಷನ್ ಇರೋದಿಲ್ಲ ಓದುವಾಗ. ಸೊ ಇದನ್ನೆಲ್ಲ ನಾವು ಕಾಂಬ್ಯಾಟ್ ಮಾಡೋದಕ್ಕೆ ಯಾವ ಥರ ಡಯಟ್ನ ಟಿಪ್ಸ್ನ ಫಾಲೋ ಮಾಡ್ಬೋದು ಅಂತ ಇವತ್ತಿನ ಎಪಿಸೋಡಲ್ಲಿ ನೋಡೋಣ. So especially memory power, concentration ಆಗಿರ್ಬೋದು ಮತ್ತು ಮೆದುಳಿನ ಶಕ್ತಿ ಇಂಪ್ರೂವ್ ಮಾಡ್ಕೊಳ್ಳೋದಕ್ಕೆ ತುಂಬ ಕೆಲವ್ರಿಗೆ ಜಾಸ್ತಿ ಕಷ್ಟ ಆಗುತ್ತೆ ಮಕ್ಕಳಿಗೆ ಎಸ್ಪೆಷಲಿ. ಸೊ ಇದನ್ನು ನಾವು ಡಯಟ್ ಮುಖಾಂತರ ನಾವು ಸ್ವಲ್ಪ ಕರೆಕ್ಟ್ ಮಾಡ್ಕೊತ ಹೋದಾಗ ಅವ್ರಿಗೆ ಸ್ವಲ್ಪ ಇಂಪ್ರೂವ್ಮೆಂಟ್ಸ್ ಕಾಣಿಸ್ಕೊತ ಹೋಗುತ್ತೆ. ಸೊ ಎಕ್ಸಾಮ್ ನಡೀತಾ ಇರೋ ಟೈಮಲ್ಲಿ ಯಾವ್ಯಾವ ಥರ ಫುಡ್ಸ್ನ ಕೊಟ್ಟರೆ ಅವ್ರಿಗೆ ಬೆನಿಫಿಟ್ ಕಾಣಿಸ್ಕೊಳ್ಳುತ್ತೆ ಅಂತ ನೋಡೋಣ. ಫಸ್ಟ್ ಒನ್ ಬಂದ್ಬಿಟ್ಟು ಎಗ್ಸ್, ಅಂದರೆ ಮೊಟ್ಟೆ. ಫುಲ್ ನಮಗೆ ಯೆಲ್ಲೋ ಆಗಿರ್ಬೋದು ಇಲ್ಲ ವೈಟ್ ಆಗಿರ್ಬೋದು. ವೈಟಲ್ಲಿ ಜಾಸ್ತಿ ನಮಗೆ ಪ್ರೋಟೀನ್ ಕಂಟೆಂಟ್ ಸಿಗುತ್ತೆ ಮತ್ತು ಯೆಲ್ಲೋ ಅಲ್ಲಿ ನಮಗೆ ಆ ಯೋಕ್ ಪಾರ್ಟ್ ಆಫ್ the ಎಗ್ಗಲ್ಲಿ ನಮಗೆ ಕೋಲಿನ್ ಕಂಟೆಂಟ್ ಅನ್ನೋ ಒಂದು ಇಂಪಾರ್ಟೆಂಟ್ ಮಿನರಲ್ ಅದರಲ್ಲಿ ಸಿಗುತ್ತೆ. ಸೊ ಕೋಲಿನ್ ಅನ್ನೋದು ಬ್ರೈನ್ನ 90% ಆಫ್ the brain ನಮಗೆ ಕವರೇಜ್ ಆಗಿರೋದೇ ಕೋಲಿನ್ ಕಂಟೆಂಟಲ್ಲಿ. ಸೊ ಈ ಹೋಲ್ ಎಗ್ ತಗೊಂಡಾಗ ಮಕ್ಕಳಿಗೆ ಕಾಗ್ನೇಟಿವ್ ಫಂಕ್ಷನ್ ಆಗಿರ್ಬೋದು, ಮೆಮೊರಿ ಪವರ್ ಆಗಿರ್ಬೋದು, ಇಲ್ಲಾಂದರೆ ಏನು ಓದಿದ್ರು ಸಹ ಅದನ್ನು ಗ್ರಾಸ್ಪ್ ಮಾಡುವಂಥ ಶಕ್ತಿ ಆಗಿರ್ಬೋದು, ಇದೆಲ್ಲ ಇನ್ಕ್ರೀಸ್ ಆಗ್ತಾ ಹೋಗುತ್ತೆ. ಸೊ ಎವ್ರಿ ಡೇ ಡಯಟಲ್ಲಿ ಒಂದು ಮೊಟ್ಟೆ, ಅಂದರೆ ಬಾಯ್ಲ್ ಮಾಡಿರುವಂಥ ಮೊಟ್ಟೆ ಇಲ್ಲಾಂದರೆ ಆಮ್ಲೆಟ್ ಥರ ಮಾಡಿರ್ಬೋದು, ಅದಕ್ಕೆ ಸ್ವಲ್ಪ ತರಕಾರಿ ಹಾಕಿ ಕೊಟ್ಟಾಗ ಮಕ್ಕಳಿಗೆ ಒಂದು ಮೊಟ್ಟೆ ತಗೊಂಡಾಗ ಅವ್ರಿಗೆ ಮೆದುಳಿನ ಶಕ್ತಿ ಇಂಪ್ರೂವ್ ಆಗ್ತಾ ಹೋಗುತ್ತೆ. ಎರಡನೇದು ಬ್ರಾಕೊಲಿ. ಬ್ರಾಕ್ಲಿ ಒಂದು ಕ್ರೂಸಿಫೆರಸ್ ವೆಜಿಟೇಬಲ್. ಇದರಲ್ಲಿ ನಮಗೆ ಆ ಗ್ರೀನ್ ಕಲರ್ ಪಿಗ್ಮೆಂಟ್ ಅಂದರೆ ಕ್ಲೋರೋಫಿಲ್ ಕಂಟೆಂಟು ಸಹ ನಮ್ಮ ಕಾನ್ಸಂಟ್ರೇಷನ್ಗೆ ಇಂಪ್ರೂವ್ ಮಾಡುತ್ತೆ. ಇದ್ರ ಜೊತೆಗೆ ಅದರಲ್ಲಿ ಗ್ಲೂಕೋಸೈನೋಲೇಟ್ಸ್ ಅನ್ನೋ ಒಂದು ಮಾಲಿಕ್ಯೂಲ್ ಇರುತ್ತೆ. ಸೊ ಇದು ಬಂದ್ಬಿಟ್ಟು ಬ್ರೈನ್ ಡ್ಯಾಮೇಜ್ನ ಕಡಿಮೆ ಮಾಡುತ್ತೆ. ಅಂದರೆ ಈ ಓದೋವಾಗಲೂ ಸಹ ನಮ್ಮ ಬಾಡಿಗೆ ಸ್ಟ್ರೆಸ್ ಆಗುತ್ತಲ್ವ, ಮಕ್ಳಿಗೂ ಸಹ ಇದು ಕಾಣಿಸ್ಕೊಳ್ಳುತ್ತೆ. ಸೊ ಆ ಸ್ಟ್ರೆಸ್ಸಿಂದ ಬ್ರೈನ್ ಡ್ಯಾಮೇಜ್ ಸಹ ಹೆಚ್ಚಾಗಿರುತ್ತೆ. ಸೊ ಆ ಮೈಕ್ರೋ ಲೆವೆಲ್ ಬ್ರೈನ್ ಡ್ಯಾಮೇಜ್ ಆಗ್ತಾ ಆಗ್ತಾ ಹೋದಾಗ ಕಾನ್ಸಂಟ್ರೇಷನ್ ಇಶ್ಯೂಸ್ ಬರುತ್ತೆ, ಮೆಮೊರಿ ಅಷ್ಟು ಚೆನ್ನಾಗಿರೋದಿಲ್ಲ, ಮತ್ತು ಏನು ಓದಿದ್ರು ಸಹ ಅದನ್ನು ಗ್ರಾಸ್ಪ್ ಮಾಡಿ ಅರ್ಥ ಮಾಡ್ಕೊಳ್ಳೋವಂಥ ಶಕ್ತಿ ಸ್ವಲ್ಪ ಕಡಿಮೆ ಆಗ್ತಾ ಹೋಗುತ್ತೆ. ಸೊ ಇದನ್ನೆಲ್ಲ ಪ್ರಿವೆಂಟ್ ಮಾಡೋದಕ್ಕೆ, ಅಂದರೆ ಕಡಿಮೆ ಮಾಡೋದಕ್ಕೆ ಬ್ರಾಕೊಲಿಯಲ್ಲಿರುವಂಥ ಈ ಗ್ಲೂಕೋಸೈನೋಲೇಟ್ಸ್ ಅನ್ನೋ ಒಂದು ಕಂಪೌಂಡ್ ತುಂಬ ಹೆಲ್ಪ್ ಮಾಡ್ತಾ ಹೋಗುತ್ತೆ. ಸೊ ಕಾಗ್ನೇಟಿವ್ ಫಂಕ್ಷನ್ ಮತ್ತು ಬ್ರೈನ್ ಡ್ಯಾಮೇಜ್ ಎರಡನ್ನೂ ಕಡಿಮೆ ಮಾಡೋದಕ್ಕೆ ಒಂದು 2ರಿಂದ 3 ಬ್ರಾಕ್ಲಿ ಫ್ಲಾರೆಟ್ಸ್, ಅಂದರೆ ಕಟ್ ಮಾಡಿ ಅದ್ರ ಫ್ಲಾರೆಟ್ಸ್ ಏನಿರುತ್ತೆ ಅದನ್ನು ನಾವು 2ರಿಂದ 3 ಪೀಸಸ್ಸು ಲಂಚಲ್ಲಿ ಮತ್ತು ಡಿನ್ನರಲ್ಲಿ ಕೊಟ್ಟಾಗ ಮಕ್ಕಳಿಗೆ ಅದನ್ನು ಸೇವನೆ ಮಾಡೋಕ್ಕೆ ಕೊಟ್ಟಾಗ ಅದ್ರ ಮೆಮೊರಿ ಪವರ್ಸ್ ಏನಿರುತ್ತೆ ಅದು ಇಂಪ್ರೂವ್ ಆಗ್ತಾ ಹೋಗುತ್ತೆ. ಮೂರನೇದು ಬಂದ್ಬಿಟ್ಟು ವಾಲ್ನಟ್ಸ್. ವಾಲ್ನಟ್ಸಲ್ಲಿ ನಮಗೆ ಒಮೆಗಾ 3 ಫ್ಯಾಟಿ ಆಸಿಡ್ ಸಿಗುತ್ತೆ. ಸೊ ಇದ್ರ ಜೊತೆಗೆ ALA ಅಂದರೆ ಆಲ್ಫೋಲಿನೋಲಿಕ್ ಆಸಿಡ್ ಅಂತ ಏನಿರುತ್ತೆ ಇದು ಹೆಚ್ಚಾಗಿರುತ್ತೆ. ಸೊ ಇದು ನಮ್ಮ ಬಾಡಿಗೆ ಬೇಕಾಗಿರೋ, ಅಂದರೆ ಬ್ರೈನ್ ಫಂಕ್ಷನಿಂಗ್ಗೆ ಬೇಕಾಗಿರುವಂಥ ಮೇನ್ ಇಂಪಾರ್ಟೆಂಟ್ ಒಮೆಗಾ ಫ್ಯಾಟ್, ಅಂದರೆ ಒಳ್ಳೆ ಫ್ಯಾಟ್ ಇದು. ಸೊ ಇದನ್ನು ತಗೊಂಡಾಗಲೂ ಸಹ ನ್ಯೂರೋ ಟ್ರಾನ್ಸ್ಮಿಷನ್ ಹೆಚ್ಚಾಗಿರುತ್ತೆ ಬಾಡಿಯಲ್ಲಿ. ನ್ಯೂರೋ ಟ್ರಾನ್ಸ್ಮಿಷನ್ ಅಂದರೆ ಏನು? ಏನಾದರೂ ಓದಾಗ ಅದನ್ನು ಗ್ರಾಸ್ಪ್ ಮಾಡಿಕೊಂಡು ಅರ್ಥ ಮಾಡ್ಕೊಳ್ಳೋ ಅಂಥ ಶಕ್ತಿ ಇರುತ್ತಲ್ವ, ಅದು ನರ್ವ್ ಮುಖಾಂತರ ನಮ್ಮ ಬ್ರೈನ್ಗೆ ಸಿಗ್ನಲ್ ಆಗುತ್ತೆ. ಸೊ ಈ ನ್ಯೂರೋ ಟ್ರಾನ್ಸ್ಮಿಷನ್ ಅಂದರೆ ಈ ನಾಲೆಜ್ ಟ್ರಾನ್ಸ್ಫರ್ ಆಗ್ತಾ ಹೋಗಬೇಕು ನರ್ವ್ಸಿಂದ ನರ್ವ್ಸ್ಗೆ, ಅಂದರೆ ಆ ಟ್ರಾನ್ಸ್ಮಿಷನ್ ಹೆಚ್ಚಾಗಿರಬೇಕು. ಸೊ ಈ ನ್ಯೂರೋ ಟ್ರಾನ್ಸ್ಮಿಷನ್ ಹೆಲ್ಪ್ ಮಾಡೋದಕ್ಕೆ ನಮಗೆ ವಾಲ್ನಟ್ಸಿಂದ ಆ ಆಲ್ಫಾ ಲಿನೋಲಿಕ್ ಆಸಿಡ್ ಏನಿರುತ್ತೆ ಅದು ಹೆಲ್ಪ್ ಮಾಡುತ್ತೆ. ಮೂರನೇದು ಬಂದ್ಬಿಟ್ಟು ಫ್ಲಾಕ್ಸ್ ಸೀಡ್ಸ್, ಅಗಸೆ ಬೀಜ. ಅಗಸೆ ಬೀಜದಲ್ಲೂ ಸಹ ನಮಗೆ ಈ ಒಳ್ಳೆ ರೀತಿಯ ಫ್ಯಾಟ್ ಸಿಗೋದ್ರಿಂದ ಈ ಲಿಗ್ನನ್ ಕಂಟೆಂಟ್ ಇರೋದು ನಮ್ಮ ನರ್ವ್ ಇಂಪಲ್ಸ್ಗೆ ಹೆಲ್ಪ್ ಮಾಡುತ್ತೆ. ಸೊ ನರ್ವ್ ಇಂಪಲ್ಸ್ ಅನ್ನೋದು ಮತ್ತೆ ಇದು ನಾವು ಏನಾದರೂ ಅರ್ಥ ಮಾಡ್ಕೊಳ್ಳೋದು, ಕಾನ್ಸಂಟ್ರೇಷನ್ ಆಗಿರ್ಬೋದು, ಕ್ರಿಯೇಟಿವಿಟಿ ಸ್ಕಿಲ್ಸ್ ಆಗಿರ್ಬೋದು, ಇದೆಲ್ಲನೂ ಸಹ ನಮ್ಮ ಇಂಪಲ್ಸ್ ಮುಖಾಂತರ ವರ್ಕ್ ಆಗ್ತಾ ಹೋಗುತ್ತೆ. ಸೊ ಈ ಮೆಮೊರಿನ ಇಂಪ್ರೂವ್ ಮಾಡ್ಕೊಳ್ಳೋದಕ್ಕೆ ಅಗಸೆ ಬೀಜ ಪುಡಿನ ನೀವು ಅವರು ಪಲ್ಯಕ್ಕೆ ಆಗಿರ್ಬೋದು, ಇಲ್ಲಾಂದರೆ ಚಪಾತಿ ಮಾಡುವಾಗ ಹಿಟ್ಟಿಗೆ ಕಲ್ಸ್ಕೊಳ್ಳೋ ಆಗಿರ್ಬೋದು, ಇಲ್ಲಾಂದರೆ ದೋಸೆ ಮಾಡುವಾಗ ಹಿಟ್ಟಿಗೆ ಹಾಕ್ಕೊಂಡು ದೋಸೆ ಮಾಡೋದಾಗಿರ್ಬೋದು, ಈ ಥರ ಮಾಡಿಕೊಂಡಾಗ ಈ ಫ್ಲ್ಯಾಕ್ಸ್ ಸೀಡ್ಸ್ನ ಅವರು ಡಯಟಲ್ಲಿ ಡೈಲಿ ಒಂದು ಸ್ಪೂನ್ ತಗೊಂಡಾಗ ಮೆಮೊರಿ ಪವರ್ ಹೆಚ್ಚಾಗ್ತಾ ಹೋಗುತ್ತೆ. ಆರನೇ ಟಾಪಿಕ್ ಬಂದ್ಬಿಟ್ಟು ಕೇಸರಿ. ಕೇಸರಿ ನಮಗೆ ಸ್ಯಾಫ್ರನ್ ಅಂತಲೂ ಕರಿತೀವಿ. ಸ್ಯಾಫ್ರನಲ್ಲಿ ನಮಗೆ ಆಂಟಿ ಆಕ್ಸಿಡೆಂಟ್ ಪ್ರಾಪರ್ಟಿ ಜಾಸ್ತಿ ಇರುತ್ತೆ. ಸೊ ಆ ಆರೆಂಜ್ ಕಲರ್ ಪಿಗ್ಮೆಂಟ್ ಏನಿದೆ ಅದು ನಮ್ಮ ಮೆದುಳಿನ ಶಕ್ತಿನ ಇಂಪ್ರೂವ್ ಮಾಡುತ್ತೆ. ಸೊ ಸ್ಟ್ರೆಸ್ ಏನಾದರೂ ಇದ್ರೆ ಬಾಡಿಯಲ್ಲಿ, ಮಕ್ಕಳು ಓದೋವಾಗಲೂ ಸಹ ಅವ್ರಿಗೆ ಮೆದುಳಲ್ಲಿ ತುಂಬ ಆ ಮೆಮೊರಿ ಪವರು ಅದೆಲ್ಲ ಇಂಪ್ರೂವ್ ಮಾಡ್ಕೋಬೇಕು. ಅವ್ರಿಗೂ ಸ್ಟ್ರೆಸ್ ಇರುತ್ತೆ, ಎಕ್ಸಾಮಲ್ಲಿ ಚೆನ್ನಾಗಿ ಮಾರ್ಕ್ಸ್ ಬರಬೇಕು ಅಂತ. ಇದರಿಂದಾಗಿ ಏನಾಗ್ಬಿಡುತ್ತೆ, ಅವ್ರ ಬಾಡಿಯಲ್ಲಿ ಆ ಸ್ಟ್ರೆಸ್ ಫಾರ್ಮ್ ಆದಾಗ ಆ ಮೆದುಳಿನ ಶಕ್ತಿ ಕಡಿಮೆ ಮಾಡ್ತಾ ಹೋಗುತ್ತೆ. ಸೊ ಇದರಿಂದ ಸ್ಯಾಫ್ರನ್ನ ನೀವು ಡೈಲಿ ಡಯಟಲ್ಲಿ ಕೊಟ್ಟಾಗ ಆ ಸ್ಟ್ರೆಸ್ ಕಡಿಮೆ ಮಾಡುತ್ತೆ, ಪ್ಲಸ್ ಅವ್ರ energy levels, cognitive function, memory power ಇದೆಲ್ಲನೂ ಸಹ ಇಂಪ್ರೂವ್ ಮಾಡ್ತಾ ಹೋಗುತ್ತೆ. ಸೊ ಒಂದು 10 ವರ್ಷದೊಳಗಡೆ ಮಕ್ಕಳಿಗೆ ಅರ್ಧ ಎಲೆ ಸ್ಯಾಫ್ರನ್ನ ನೀವು ಹಾಲಲ್ಲಿ ಮಿಕ್ಸ್ ಮಾಡ್ಕೊಂಡು ಕೊಡ್ಬೋದು. ಇಲ್ಲ ಅಂದರೆ ನೀರಲ್ಲೂ ಸಹ ಅವ್ರಿಗೆ ಏನಾದರೂ ಹಾಲು ಇಷ್ಟ ಆಗಿಲ್ಲ ಅಂದರೆ ನೀರಲ್ಲಿ, ಇಲ್ಲ ಅಂದರೆ ಮಿಲ್ಕ್ ಶೇಕ್ ಏನಾದರೂ ಮಾಡಿದಾಗ, ಇಲ್ಲ ಜ್ಯೂಸ್ ಏನಾದರೂ ಮಾಡಿದಾಗ ಒಂದೆಲೆ ಸ್ಯಾಫ್ರನ್ ಅದಕ್ಕೆ ಮಿಕ್ಸ್ ಮಾಡಿ ಕೊಟ್ಟಾಗ ಅವರು ತಗೊಳ್ಬೋದು. ಏಳನೇದು ಬಂದ್ಬಿಟ್ಟು ಪಂಪ್ಕಿನ್ ಸೀಡ್ಸ್. ಪಂಪ್ಕಿನ್ ಸೀಡ್ಸಲ್ಲಿ ನಮಗೆ ಮೇಯ್ನ್ ಆಗಿ ಮೆಗ್ನೀಷಿಯಂ ಕಂಟೆಂಟು, ಜಿಂಕ್ ಕಂಟೆಂಟ್ ಸಿಗುತ್ತೆ. ಸೊ ಇದೆರಡೂ ಸಹ ಕಾಗ್ನೇಟಿವ್ ಫಂಕ್ಷನ್ಗೆ ತುಂಬಾ ಇಂಪಾರ್ಟೆಂಟ್. ಸೊ ನರ್ವ್ ಫಂಕ್ಷನಿಂಗ್ ನಾವು ಎಷ್ಟು ಚೆನ್ನಾಗಿ ಇಟ್ಕೊಂಡಿರ್ತೀವೋ ಅಷ್ಟು ಚೆನ್ನಾಗಿ ನಮಗೆ ಈ grasping power, memory power, concentration power ಎಲ್ಲ ಇಂಪ್ರೂವ್ ಆಗ್ತಾ ಹೋಗುತ್ತೆ. ಸೊ ಜನರಲ್ ಆಗಿ ಪಂಪ್ಕಿನ್ ಸೀಡ್ಸಲ್ಲಿ ಮ್ಯಾಗ್ನೀಷಿಯಂ ಮತ್ತು ಜಿಂಕ್ ಕಂಟೆಂಟ್ ಹೈಯೆಸ್ಟ್ ಕಾನ್ಸಂಟ್ರೇಷನಲ್ಲಿ ಸಿಗುತ್ತೆ. ಸೊ ಇದನ್ನು ಸಹ ನೀವು ಒಂದು ಚಮಚ ಅಷ್ಟು ಬೀಜನ ನಾವು ಮಕ್ಕಳಿಗೆ ಕೊಟ್ಟಾಗ, ಅಂದರೆ ಅದನ್ನು ರೋಸ್ಟ್ ಮಾಡಿ ಕೊಟ್ಟಾಗ, ಇಲ್ಲಾಂದರೆ ಅದನ್ನು ಪೌಡರ್ ಮಾಡಿ ಕೊಟ್ಟಾಗ ಅವ್ರಿಗೆ ಆ ಮೆದುಳಿನ ಶಕ್ತಿ ಸ್ವಲ್ಪ ಇಂಪ್ರೂವ್ ಆಗ್ತಾ ಹೋಗುತ್ತೆ. ಲಾಸ್ಟ್ ಒನ್ ಅಂದರೆ ಎಂಟನೇದು ಬಂದ್ಬಿಟ್ಟು ಡಾರ್ಕ್ ಚಾಕ್ಲೇಟ್. ಸೊ ಚಾಕ್ಲೇಟಲ್ಲಿ ನಮಗೆ ಹಾಲಿನ ಕಂಟೆಂಟ್ ಇರುತ್ತೆ. ಸೊ ಅದು ಸಕ್ಕರೆ ಮತ್ತು ಹಾಲು ಎರಡು ಸೇರಿಕೊಂಡು ಬಾಡಿಗೆ ಸ್ವಲ್ಪ ಇಂಪ್ಯಾಕ್ಟ್ ಆಗ್ಬೋದು. ಬಟ್ ಡಾರ್ಕ್ ಚಾಕ್ಲೇಟ್ ಅಂದರೆ ಸಕ್ಕರೆ ಹಾಕದಿರೋವಂಥ ಒಂದು ಡಾರ್ಕ್ ಚಾಕ್ಲೇಟಲ್ಲಿ ಥಿಯೋಬ್ರೋಮಿನ್ ಕಂಟೆಂಟ್ ಹೆಚ್ಚಾಗಿರುತ್ತೆ. ಇದ್ರ ಜೊತೆಗೆ ಮೆಗ್ನೀಷಿಯಂ ಕಂಟೆಂಟು ಸಹ ಇದರಲ್ಲಿ ಸಿಗುತ್ತೆ. ಸೊ ಥಿಯೋಬ್ರೋಮಿನ್ ಬಂದು ಒಂದು ಮೆದುಳಿಗೆ ಬೇಕಾಗಿರುವಂಥ ಒಂದು ಇಂಪಾರ್ಟೆಂಟ್ ಅಗೇನ್ ನ್ಯೂಟ್ರಿಯೆಂಟ್ ಕಂಟೆಂಟ್ ಆಗಿರುತ್ತೆ. ಸೊ ಇದನ್ನ ಡಯಟಲ್ಲಿ ನಾವು ಇನ್ಕಾರ್ಪೊರೇಟ್ ಮಾಡಿಕೊಂಡ್ರೆ ಒಂದು ಚಿಕ್ಕ ಸ್ಕ್ವಯರ್ ಕ್ಯೂಬ್ ಅಂದರೆ ಒಂದು 5 ಗ್ರಾಮ್ ಅಷ್ಟು ಡಾರ್ಕ್ ಚಾಕ್ಲೇಟ್ನ ಡೈಲಿ ನಾವು ಮಕ್ಕಳಿಗೆ ಕೊಟ್ಟಾಗ ಅವ್ರಿಗೆ ಇಷ್ಟನೂ ಆಗುತ್ತೆ, ಪ್ಲಸ್ ಅದ್ರ ಜೊತೆಗೆ ಅವರ ಮೆಮೊರಿ ಪವರ್ ಸಹ ಇಂಪ್ರೂವ್ ಮಾಡ್ತಾ ಹೋಗ್ಬೋದು.